ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಕೀ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ವಾರ ಕೂಡ ಹಲವು ಇವೆಂಟ್ಗಳಿದ್ದಾವೆ. ಅವುಗಳು ಎಷ್ಟರ ಮಟ್ಟಿಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಹಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನ ನೋಡಿಕೊಂಡು ಮುಂದುವರಿಯೋಣ. ಶುಕ್ರವಾರ ಅಂತೂ ಮೋರ್ ದೆನ್ 1% ಡೌನ್ ಫಾಲ್ ಕಂಡು ಬಂದಿತ್ತು. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಓವರ್ ಆಲ್ ನೋಡಬಹುದು, 0.8% ಡೌನ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ವೀಕ್ಲಿ ಸೆಂಟಿಮೆಂಟ್ ನೆಗೆಟಿವ್ ಆಗಿದೆ ಅಂತ ಹೇಳ್ಬೋದು ಕಳೆದ ವಾರ. ಹಾಗೆ ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಮೋರ್ ದೆನ್ 1% ಡೌನ್ ಫಾಲ್ ಶುಕ್ರವಾರದ ಸೆಷನ್ ಅಲ್ಲಿ ಕಂಡು ಬಂದಿತ್ತು. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 621 ಪಾಯಿಂಟ್ಸ್ ಅಥವಾ 0.76% ಡೌನ್ ಅಲ್ಲಿ ಸೆನ್ಸೆಕ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನೋಡಬಹುದು. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಂತೂ ವೀಕ್ಲಿ ಸೆಂಟಿಮೆಂಟ್ ನೆಗೆಟಿವ್ ಇದೆ. ನಂತರ ನಾವು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಶುಕ್ರವಾರದ ಸೆಷನ್ ಬಗ್ಗೆ ಈಗಾಗಲೇ ನಾನು ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ನೋಡಬಹುದು, 1.5% ಡೌನ್ ಫಾಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಗುರುವಾರ ಕೂಡ ಡೌನ್ ಫಾಲ್ ಬಂದಿತ್ತು. ಅದನ್ನ ನೋಡಿನೇ ನಮ್ಮ ಮಾರ್ಕೆಟ್ ಅಲ್ಲಿ ಶುಕ್ರವಾರ ಡೌನ್ ಫಾಲ್ ಬಂತು. ನಂತರ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅಮೆರಿಕನ್ ಮಾರ್ಕೆಟ್ ಓಪನ್ ಆಗುತ್ತೆ. ಅಗೇನ್ ಎರಡನೇ ದಿನ ಕೂಡ continuous down fall American market ಅಲ್ಲಿ ಕಂಡು ಬಂದಿದೆ. 1.5% ಡೌನ್ ಇದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 2.28% ಡೌನ್ ಫಾಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಅಲ್ಲೂ ಕೂಡ ನೆಗೆಟಿವ್ ಸೆಂಟಿಮೆಂಟ್ ಇದೆ ಅಂತ ಹೇಳ್ಬೋದು. ಹಾಗೆ ನಾಸ್ಡಾಕ್ ಕಂಪೋಸಿಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಯರ್ಲಿ 2.5% ಶುಕ್ರವಾರದ ಸೆಷನ್ ಅಲ್ಲಿ ಡೌನ್ ಫಾಲ್ ಬಂದಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ನಿಯರ್ಲಿ 4% ಡೌನ್ ಫಾಲ್ ವೀಕ್ಲಿ ಇದೆ. ಸೊ ಭರ್ಜರಿ ಡೌನ್ ಫಾಲ್ ನಾಸ್ಡಾಕ್ ಅಲ್ಲಿ ಕಂಡು ಬಂದಿದೆ ಅಂತ ಹೇಳ್ಬೋದು ಕಳೆದ ವಾರ. ಸೊ ಓವರ್ ಆಲ್ ಸೆಂಟಿಮೆಂಟ್ ಅಂತೂ ನೆಗೆಟಿವ್ ಇದೆ. ಸೊ ನಂತರ ಇವೆಂಟ್ ಗಳ ಕಡೆ ಬರೋದಾದ್ರೆ ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮಿಡ್ಲ್ ಈಸ್ಟ್ ಟೆನ್ಷನ್ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಿದೆ ಅಂತಾನೆ ಹೇಳ್ಬೋದು. ಅಮೆರಿಕ ಕೂಡ ಈಗಾಗಲೇ ಅಲ್ಲಿಗೆ ವಾರ್ಶಿಪ್ಸ್ ಅನ್ನ ಡೆಪ್ಲಾಯ್ ಮಾಡಿದೆ. ಹಾಗೆ ಇರಾನ್ ಕೂಡ ಈಗಾಗಲೇ ನಾವು ಇದಕ್ಕೆ ರೆಸ್ಪಾಂಡ್ ಮಾಡ್ತೀವಿ ಅಂತ ಹೇಳಿದೆ. ಇನ್ನೂ ಮಾಡಿಲ್ಲ, ಬಟ್ ಮಾಡ್ತೀವಿ ಅಂತ ಹೇಳಿದೆ. ಹಾಗೆ ನೋಡಬಹುದು, US general Michael Kurilla Middle East ಗೆ ಭೇಟಿ ಕೊಟ್ಟಿದ್ದಾರೆ ಸೇನೆಯ ಜೊತೆ. ಇದು ಇನ್ನೂ ಸ್ವಲ್ಪ ಟೆನ್ಷನ್ ಅನ್ನ ಜಾಸ್ತಿ ಮಾಡ್ತಿದೆ ಅಂತ ಹೇಳ್ಬೋದು. ಹಾಗಾಗಿ ಮಿಡ್ಲ್ ಈಸ್ಟ್ ಕಡೆ ಗಮನ ಇಟ್ಟಿರ್ಬೇಕಾಗತ್ತೆ ಈ ವಾರ ಪೂರ್ತಿ. ಯಾವಾಗ ಬೇಕಾದ್ರೂ ಎನಿ ಅಪ್ಡೇಟ್ ಬರ್ಬೋದು ಅಲ್ಲಿಂದ. ಜೊತೆಗೆ ಇಸ್ರೇಲ್ ಕೂಡ ಈಗಾಗಲೇ ಪ್ರಿಪೇರ್ ಆಗಿದೆ, ಯಾವುದೇ ರೀತಿ ಅಟ್ಯಾಕ್ ಮಾಡಿದ್ರು ರೆಸ್ಪಾಂಡ್ ಮಾಡ್ಲಿಕ್ಕೆ. ಸೊ ಹಾಗಾಗಿ over all focus Middle East ಮೇಲಿದೆ. ಇದರ ಮೇಲೆ ಮಾರ್ಕೆಟ್ ಕೂಡ ಡಿಪೆಂಡ್ ಆಗುತ್ತೆ. ಸೊ ನೋಡೋಣ ಯಾವ ರೀತಿಯ ಅಪ್ಡೇಟ್ ಗಳು ಬರ್ತವೆ ಅಂತ. ಸೊ ನಂತರ ಎರಡನೇ ನ್ಯೂಸ್ ಅಂತೂ ಈಗಾಗಲೇ ಗೊತ್ತಿರುವಂತದ್ದೇ ರಿಸೆಷನ್. ಸೊ ರಿಸೆಷನ್ ಬಗ್ಗೆ ಸಾಕಷ್ಟು ನ್ಯೂಸ್ ಗಳು ಬರ್ತಿದೆ. ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದೀನಿ, ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಇದ್ರ ಬಗ್ಗೆ ಕೂಡ. ಸೊ ಇದ್ರ ಬಗ್ಗೆ ಕೂಡ ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ ಗಳು ಇದ್ರ ಬಗ್ಗೆ ಬರ್ತವೆ ಅಂತ. ಇದು ಕೂಡ ಮಾರ್ಕೆಟ್ ಅಲ್ಲಿ ಸದ್ಯದ ಮಟ್ಟಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದೆ. ಇದ್ರ ಕಡೆ ಕೂಡ ನಿಮ್ಮ ಗಮನ ಕೊಡಬಹುದು. ಸೊ ನಂತರ ನಮ್ಮ ಇಂಡಿಯಾಕ್ಕೆ ಬರೋದಾದ್ರೆ RBI MPC meeting ಇದೆ, ರೇಟ್ ಡಿಸಿಷನ್ ತಗೊಳ್ಳಿಕ್ಕೆ. ರೇಟ್ ಕಟ್ ಅಂತೂ ಆಗುವಂತ ಚಾನ್ಸಸ್ ನಿಲ್ ಅಂತಾನೆ ಹೇಳ್ಬೋದು ಸದ್ಯದ ಮಟ್ಟಿಗೆ. ಫೆಡರಲ್ ರಿಸರ್ವ್ ರೇಟ್ ಕಟ್ ಮಾಡೋವರೆಗೂ RBI ಅಂತ ಡಿಸಿಷನ್ ತಗೊಳ್ಳುವಂತ ಚಾನ್ಸಸ್ ತೀರಾ ಕಡಿಮೆ ಇದೆ. ಬಟ್ ಎಕಾನಮಿ ಬಗ್ಗೆ, ಇನ್ಫ್ಲೇಷನ್ ಬಗ್ಗೆ ಹಾಗೂ ಎಸ್ಪೆಷಲಿ ಫುಡ್ ಇನ್ಫ್ಲೇಷನ್ ಜಾಸ್ತಿ ಆಗ್ತಿರೋದ್ರ ಬಗ್ಗೆ ಯಾವ ರೀತಿಯ ಕಮೆಂಟ್ರಿ ಇರುತ್ತೆ ಅದನ್ನ ನೋಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ.
ಹಾಗಾಗಿ ಅದ್ರ ಮೇಲೆ ನಿಮ್ಮ ಗಮನ ಇರಬೇಕಾಗುತ್ತೆ. ಹಾಗೆ ಮೀಟಿಂಗ್ 6ನೇ ತಾರೀಕು ಶುರುವಾಗುತ್ತೆ. 8ನೇ ತಾರೀಕು ಇದರ ಔಟ್ಕಮ್ ಬರುತ್ತೆ. 8ನೇ ತಾರೀಕು ಅಂದ್ರೆ ಗುರುವಾರ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಗುರುವಾರ 10:30 11 ಗಂಟೆ ಸುಮಾರಿಗೆ ಶಕ್ತಿಕಾಂತ ದಾಸ್ ಅವರು ಮೀಡಿಯಾ ಮುಂದೆ ಬರ್ತಾರೆ. MPC meeting ನ ಔಟ್ಕಮ್ ಬಗ್ಗೆ ಬ್ರೀಫ್ ಮಾಡ್ತಾರೆ. ಅದು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಒಂದಲ್ಲ ಒಂದು ರೀತಿಯಲ್ಲಿ ಮಾಡುತ್ತೆ. ಹಾಗಾಗಿ ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇಡಬೇಕಾಗುತ್ತೆ. ಜೊತೆಗೆ ಗ್ರೋತ್ ಬಗ್ಗೆ ಯಾವ ರೀತಿಯ ಪ್ರೊಜೆಕ್ಷನ್ ಕೊಡ್ತಾರೆ, ಅದೆಲ್ಲನೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ರೇಟ್ಸ್ ಅಂತೂ ಚೇಂಜ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆ ಇದೆ. ಇನ್ ಕೇಸ್ ಚೇಂಜ್ ಆದ್ರೆ ಅದು ಪಾಸಿಟಿವ್ ಪಾಯಿಂಟ್ ಕೂಡ ಆಗ್ಬೋದು ನಮ್ಮ ಮಾರ್ಕೆಟ್ಗೆ. ನೋಡೋಣ. ಸೊ ನಂತರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇರೋದು ಅಂತಂದ್ರೆ ರಿಸಲ್ಟ್ಸ್. ಈ ವಾರ ಕೂಡ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಇದ್ರ ಕಡೆ ಕೂಡ ಗಮನ ಕೊಡಬಹುದು. ಯಾಕಂದ್ರೆ ಸುಮಾರು ಕಂಪನಿಗಳು ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತವೆ. ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ನೋಡಬಹುದು, 7NR, Avanti feed, BEML result ಇದೆ, ಭಾರತಿ ಏರ್ಟೆಲ್ ಇದೆ, BLS International Services BLSC result ಇದೆ, ಬ್ರಿಗೇಡ್ ಇದೆ, ಕ್ಯೂಪಿಡ್ ನ ರಿಸಲ್ಟ್ ಇದೆ, ತುಂಬಾ ಜನ ಕೇಳ್ತಾ ಇರ್ತೀರಿ. ಹಾಗೆ ಸೆಂಚುರಿ ಪ್ಲೈ, ದೀಪಕ್ ನೈಟ್ರೇಟ್ ರಿಸಲ್ಟ್ ಇದೆ, ಎಕ್ಸಿಕಾಮ್ ರಿಸಲ್ಟ್ ಕೂಡ ಇದೆ. ಹೀಗೆ ಸುಮಾರು ಕಂಪನಿಗಳ ರಿಸಲ್ಟ್ ಇದೆ. ಇದು ಲಿಸ್ಟ್ ನೋಡ್ತಾ ಹೋದ್ರೆ ಕಂಟಿನ್ಯೂ ಆಗ್ತಾನೆ ಇರುತ್ತೆ ಟಿಲ್ 9, 10ನೇ ತಾರೀಕುವರೆಗೂ. ಇವುಗಳ ಕಡೆ ಕೂಡ ಗಮನ ಕೊಡಬಹುದು. ಯಾವ ರೀತಿಯ ನಂಬರ್ಸ್ ಬರುತ್ತೆ ಅನ್ನೋದ್ರ ಮೇಲೆ ಸ್ಟಾಕ್ ಗಳ ರಿಯಾಕ್ಷನ್ ಕೂಡ ಇರುತ್ತೆ. ದೊಡ್ಡ ಕಂಪನಿಗಳ ರಿಸಲ್ಟ್ ಓವರ್ ಆಲ್ ಮಾರ್ಕೆಟ್ ನ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ರಿಸಲ್ಟ್ ಕಡೆ ಕೂಡ ಮಿಸ್ ಮಾಡದೆ ಗಮನ ಇಡಿ. ಜೊತೆಗೆ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನೀಸ್ ರಿಸಲ್ಟ್ ಹೇಗಿದೆ ಅನ್ನೋದನ್ನ ಸ್ಟಡಿ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿ. ನಂತರ FIIs, DIIs activities ಕಡೆ ಬಂದ್ರೆ, FIIs ಅಂತೂ ಒಂದಿನ ನೆಟ್ ಸೆಲ್ಲಿಂಗ್ ಮಾಡಿದ್ದಾರೆ, ಸಾರಿ, ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ, ಇನ್ನೊಂದಿನ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಓವರ್ ಆಲ್ 1220 ಕೋಟಿ ಆಗಸ್ಟ್ ಅಲ್ಲಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIIs ಒಂದಿನ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿ ನಂತರ ಒಳ್ಳೆ ಬೈಯಿಂಗ್ ಅನ್ನು ಕೂಡ ಮಾಡಿದ್ದಾರೆ. ಓವರ್ ಆಲ್ 2628 ಕೋಟಿ ನೆಟ್ ಬೈಯಿಂಗ್ ಅನ್ನ FIIs, ಸಾರಿ, DIIs ಇಲ್ಲಿವರೆಗೂ ಮಾಡಿದ್ದಾರೆ. ನೋಡೋಣ ಈ ವಾರ ಇವರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ನಂತರ ಕ್ರೂಡ್ ಆಯಿಲ್, ಇದ್ರ ಮೇಲೂ ಕೂಡ ಗಮನ ಇಡಬೇಕಾಗುತ್ತೆ. ರಿಸೆಷನ್ ನ ಫಿಯರ್ ನ ಕಾರಣಕ್ಕೆ ಶುಕ್ರವಾರದ ಸೆಷನ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ, ಸಾರಿ, ಕ್ರೂಡ್ ಅಲ್ಲಿ ಬಂದಿದೆ. 3.41% ಡೌನ್ ಫಾಲ್ ಕಂಡು ಬಂದಿದೆ. ರಿಸೆಷನ್ ಬಂದ್ರೆ ಖಂಡಿತ ಕ್ರೂಡ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಹಾಗಾಗಿ ಇದ್ರ ಕಡೆ ಕೂಡ ಗಮನ ಇಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ನಂತರ ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ, ಪ್ರೈಮರಿ ಮಾರ್ಕೆಟ್ ಅಂತ ಈ ವಾರ ಬಿಸಿಯೆಸ್ಟ್ ವೀಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಎರಡು IPOಗಳು ಓಪನ್ ಇದೆ, ಸೀಗಲ್ ಇಂಡಿಯಾ, ಓಲಾ ಎಲೆಕ್ಟ್ರಿಕ್. ಹಾಗೆ 6ನೇ ತಾರೀಕು ಅಂದ್ರೆ ಮಂಗಳವಾರ ಎರಡು IPOಗಳ ಓಪನಿಂಗ್ ಆಗ್ತಾ ಇದೆ. ಯೂನಿಕಾಮರ್ಸ್ ಇ ಸೊಲ್ಯೂಷನ್ಸ್ ಹಾಗೆ ಬ್ರೈನ್ ಬೀಸ್ ಅಥವಾ ಫಸ್ಟ್ ಕ್ರೈ ಓಪನ್ ಆಗ್ತಾ ಇದೆ. ಸೊ ಬಿಸಿಯೆಸ್ಟ್ ವೀಕ್ ಅಂತಾನೆ ಹೇಳ್ಬೋದು IPO market. ಇದ್ರ ಕಡೆ ಕೂಡ ಗಮನ ಕೊಡಬಹುದು, ಯಾವ ಕಂಪನಿಗಳ ಪ್ರೀಮಿಯಂ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ, ನಂತರ ಅಪ್ಲೈ ಮಾಡಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಕೂಡ. ಇನ್ನು ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಹಲವು ಕಂಪನಿಗಳು ಸುದ್ದಿಯಲ್ಲಿರ್ತವೆ ಕಾರ್ಪೊರೇಟ್ ಆಕ್ಷನ್ ಕಾರಣಕ್ಕೆ. ಈ ವಾರ ಮೆಜಾರಿಟಿ ಕಂಪನೀಸ್ ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತವೆ. ಹಾಗೆ ಸ್ಟಾಕ್ ಸ್ಪ್ಲಿಟ್ ವಿಚಾರದಲ್ಲಿ ನೋಡೋದಾದ್ರೆ ಆಯುಷ್ ವೆಲ್ನೆಸ್ ನೋಡಬಹುದು. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ 1 ರುಪಿ ಮಾಡ್ತಿದ್ದಾರೆ. ನಾಳೆನೆ ಎಕ್ಸ್ ಡೇಟ್ ಇದೆ, ನಾಳೆಗೆ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಹಾಗೆ ಈ ಡೇಟ್ ಏನಿದೆ ಎಕ್ಸ್ ಡೇಟ್, ಇದಕ್ಕೆ ಮುಂಚೆ ತಗೊಳ್ಳೋರಿಗೆ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಎಲ್ಲಾನು ಕೂಡ ಸಿಗುತ್ತೆ. ಈ ಡೇಟ್ಗೆ ತಗೊಳ್ಳೋರಿಗೆ ಸಿಗೋದಿಲ್ಲ. ಇಲ್ಲೇನ್ ಮೆನ್ಷನ್ ಮಾಡಿದ್ರೆ ಡೇಟ್, ಆ ಡೇಟ್ಗೆ ತಗೊಳ್ಳೋರಿಗೆ ಸಿಗೋದಿಲ್ಲ, ಅದಕ್ಕೆ ಮುಂಚೆ ತಗೊಂಡಿರೋರಿಗೆ ಮಾತ್ರ ಸಿಗುತ್ತೆ. ಬಟ್ ಯೂಶಲಿ ನಿಮಗೆ ಗೊತ್ತಿದೆ, ನಾನು ಯಾವಾಗಲೂ ಹೇಳ್ತೀನಿ, ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ನ ಕಾರಣಕ್ಕೆ ಸ್ಟಾಕ್ ಬೈ ಮಾಡಬೇಡಿ ಅಂತ. ಕ್ಯಾಪಿಟಲ್ ಗೇನ್ ನಮಗೆ ತುಂಬಾನೇ ಇಂಪಾರ್ಟೆಂಟ್. ಸೊ ಸ್ಟಾಕ್ ಸ್ಪ್ಲಿಟ್ ವಿಚಾರಕ್ಕೆ ಬಂದ್ರೆ, ಆಯುಷ್ ವೆಲ್ನೆಸ್ ನಾಳೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. 1:10 ರೇಷಿಯೋದಲ್ಲಿ. ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ, ಇದು ಅಡ್ಜಸ್ಟ್ಮೆಂಟ್ ಆಗಿರುತ್ತೆ. ಸೊ ಒನ್ಸ್ ಅಡಿಷನಲ್ ಶೇರ್ಗಳು ನಿಮಗೆ ಕ್ರೆಡಿಟ್ ಆದ್ಮೇಲೆ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಏನು ಬದಲಾಗೋದಿಲ್ಲ, ನಂಬರ್ ಆಫ್ ಶೇರ್ಸ್ ಜಾಸ್ತಿ ಆಗುತ್ತೆ. ಹಾಗೆ ಇನ್ನೆಲ್ಲ ಕಂಪನಿಗಳ ಡಿವಿಡೆಂಡ್ ಇದೆ ನೋಡೋದು. ವೆಲ್ಸ್ಪನ್ ಲಿವಿಂಗ್ ನ ಬೈ ಬ್ಯಾಕ್ ಆಫ್ ಶೇರ್ಸ್ ಇದೆ. ಹಾಗೆ ರಾಜು ಎಂಜಿನಿಯರಿಂಗ್ ನ, ಸಾರಿ, ರಾಜು ಎಂಜಿನಿಯರ್ಸ್ ನ ಬೋನಸ್ ಇಶ್ಯೂ ಇದೆ 1:1 ರೇಷಿಯೋದಲ್ಲಿ. ನಂತರ ಆರ್ಟೆಕ್ಸ್ ಸೋಲಾನಿಕ್ಸ್ ಸ್ಟಾಕ್ ಸ್ಪ್ಲಿಟ್ ಇದೆ. 10 ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂ ₹5 ಮಾಡ್ತಿದ್ದಾರೆ. ಅಂದ್ರೆ 1:2 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಹಾಗೆ ಸೇಮ್ ಅದೇ ಕಂಪನಿಯ ಬೋನಸ್ ಇಶ್ಯೂ ಕೂಡ ಇದೆ 1:2 ರೇಷಿಯೋದಲ್ಲಿ. ಅಂದ್ರೆ ಎರಡು ಷೇರುಗಳಿಗೆ ಒಂದು ಷೇರು ಬೋನಸ್ ಆಗಿ ಸಿಗುತ್ತೆ ಆರ್ಟೆಕ್ಸ್ ಸೋಲಾನಿಕ್ಸ್. ಎರಡಕ್ಕೂ ಕೂಡ ಎಕ್ಸ್ ಡೇಟ್ 9 ಆಗಸ್ಟ್ ಇದೆ. ನಂತರ ಬಲ್ಮಾರ್ ಲಾರಿ, ಇದು ಕೂಡ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿದೆ ನೋಡಬಹುದು. 9 ಆಗಸ್ಟ್ ಎಕ್ಸ್ ಡೇಟ್ ಇರುತ್ತೆ. 10 ಇರುವಂತ ಫೇಸ್ ವ್ಯಾಲ್ಯೂ ₹1 ಮಾಡ್ತಿದ್ದಾರೆ. ಅಂದ್ರೆ 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಅದು 9ನೇ ತಾರೀಕು. ನಂತರ ಕ್ಯಾಸ್ಪಿಯನ್ ಕಾರ್ಪೊರೇಟ್ ಸರ್ವಿಸಸ್ ನ ಬೋನಸ್ ಇಶ್ಯೂ ಇದೆ 2:1 ರೇಷಿಯೋದಲ್ಲಿ. ಅಂದ್ರೆ ಒಂದು ಶೇರ್ ಇದ್ರೆ ಎರಡು ಶೇರುಗಳು ಬೋನಸ್ ಆಗಿ ಸಿಗುತ್ತೆ. ಟೋಟಲ್ ಮೂರು ಶೇರುಗಳಾಗುತ್ತೆ. ಅದು ಕೂಡ 9th August 2024 ಇದೆ ಎಕ್ಸ್ ಡೇಟ್. ಹಾಗೆ ಡಿಜೆ ಮೀಡಿಯಾ ಪ್ರಿಂಟ್ ಲಾಜಿಸ್ಟಿಕ್ಸ್, ಇದರ ರಿಸಲ್ಟ್, ಸಾರಿ, ಬೋನಸ್ ಕೂಡ ಇದೆ ನೋಡಬಹುದು 2:1 ರೇಷಿಯೋದಲ್ಲಿ. ಅಂದ್ರೆ ಒಂದು ಶೇರಿಗೆ ಎರಡು ಶೇರುಗಳು ಬೋನಸ್ ಸಿಗುತ್ತೆ. ಇದು ಕೂಡ ಮೂರು ಶೇರುಗಳಾಗುತ್ತೆ ಒಂದು. ನಂತರ ಫಿಲಾಟೆಕ್ಸ್ ಫ್ಯಾಷನ್ಸ್ ನ ಸ್ಟಾಕ್ ಸ್ಪ್ಲಿಟ್ ಇದೆ ನೋಡಬಹುದು. ₹5 ಇರುವಂತಹ ಫೇಸ್ ವ್ಯಾಲ್ಯೂ ₹1 ಮಾಡ್ತಿದ್ದಾರೆ. ಅಂದ್ರೆ 1:5 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಅದು ಕೂಡ 9 ಆಗಸ್ಟ್ ಎಕ್ಸ್ ಡೇಟ್ ಇರುತ್ತೆ. ನಂತರ ಗುಜರಾತ್ ಥೇಮಿಸ್ ಬಯೋಸಿನ್, ಇದರ ಬೋನಸ್ ಕೂಡ ಇದೆ ನೋಡಬಹುದು 1:2 ರೇಷಿಯೋದಲ್ಲಿ. ಎರಡು ಶೇರುಗಳಿದ್ರೆ ಒಂದು ಶೇರು ಬೋನಸ್ ಆಗಿ ಸಿಗುತ್ತೆ. ಅದು ಕೂಡ 9 ಆಗಸ್ಟ್ ಎಕ್ಸ್ ಡೇಟ್ ಇದೆ. ನಂತರ ಮಾರುತಿ ಇನ್ಫ್ರಾಸ್ಟ್ರಕ್ಚರ್, ಇದರ ಬೋನಸ್ ಇಶ್ಯೂ ಕೂಡ ಇದೆ ನೋಡಬಹುದು 1:2 ರೇಷಿಯೋದಲ್ಲಿ. ಅಂದ್ರೆ ಎರಡು ಶೇರ್ ಇದ್ರೆ ಒಂದು ಶೇರು ಬೋನಸ್. ನಂತರ ಸೇಮ್ ಅದೇ ಕಂಪನಿಯ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ₹2 ಮಾಡ್ತಿದ್ದಾರೆ. ಅಂದ್ರೆ ಒಂದು ಶೇರು ಐದು ಶೇರ್ ಆಗುತ್ತೆ. ಜೊತೆಗೆ ಬೋನಸ್ ಕೂಡ ಇದೆ. ಅದು ಕೂಡ 9th August X date ಇದೆ ನೋಡಬಹುದು. ನಂತರ ಸಕುಮಾ ಎಕ್ಸ್ಪೋರ್ಟ್ಸ್, ಇದರ ಬೋನಸ್ ಇಶ್ಯೂ ಇದೆ ನೋಡಬಹುದು 4:1 ರೇಷಿಯೋದಲ್ಲಿ. ಅಂದ್ರೆ ಒಂದು ಶೇರ್ ಇದ್ರೆ ನಾಲ್ಕು ಶೇರುಗಳು ಬೋನಸ್ ಆಗಿ ಸಿಗುತ್ತೆ. ಟೋಟಲ್ ಐದು ಶೇರುಗಳಾಗುತ್ತೆ. ನಂತರ ರುಶಿಲ್ ಡೆಕೋರ್, ಇದರ ಸ್ಟಾಕ್ ಸ್ಪ್ಲಿಟ್ ಇದೆ ನೋಡಬಹುದು. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ ₹1 ಮಾಡ್ತಿದ್ದಾರೆ. 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. Swiss Military Consumer Goods right issue ಇದೆ, ಇದನ್ನು ಕೂಡ ನೋಡಬಹುದು. ಈ ವಾರ ತುಂಬಾನೇ ಕಾರ್ಪೊರೇಟ್ ಆಕ್ಷನ್ಸ್ ಇದೆ ಅಂತಾನೆ ಹೇಳ್ಬೋದು. ಹಲವಾರು ಕಂಪನಿಗಳ ಬೋನಸ್, ಹಲವಾರು ಕಂಪನಿಗಳ ಸ್ಟಾಕ್ ಸ್ಪ್ಲಿಟ್, ಹಾಗೆ ಮೆಜಾರಿಟಿ ಕಂಪನೀಸ್ ಡಿವಿಡೆಂಡ್ ಕೊಡ್ತಿದ್ದಾವೆ. ಇದೆಲ್ಲದಕ್ಕೂ ಕೂಡ ರೆಕಾರ್ಡ್ ಡೇಟ್ ಇದಾಗಿರುತ್ತೆ. ಸೊ ಹಾಗೆ ಅಗೇನ್ ರಿಪೀಟ್ ಮಾಡ್ತೀನಿ, ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ನ ಕಾರಣಕ್ಕೆ ಸ್ಟಾಕ್ ಬೈ ಮಾಡಬೇಡಿ. ಆ ಕಂಪನಿಯ ಬಿಸ್ನೆಸ್ ನೋಡಿ, ಬಿಸ್ನೆಸ್ ಚೆನ್ನಾಗಿದ್ರೆ ಬೈ ಮಾಡಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಹಾಗೆ ನಾನು ಅವಾಗಲೇ ಹೇಳ್ದಾಗ ಇಲ್ಲಿ ಮೆನ್ಷನ್ ಮಾಡಿರುವಂತ ಡೇಟ್ ಏನಿದೆ, ಆ ಡೇಟ್ ಒಳಗಡೆ ಬೈ ಮಾಡಿದವರಿಗೆ ಮಾತ್ರ ಇದೆಲ್ಲವನ್ನು ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯ. ಈ ಡೇಟ್ ಅಥವಾ ಇದಾದ ನಂತರ ಬೈ ಮಾಡೋರ್ಗೆ ಸಿಗೋದಿಲ್ಲ. ಸೊ ಈ ಡೇಟ್ ಬೈ ಮಾಡೋರ್ಗೂ ಕೂಡ ಸಿಗೋದಿಲ್ಲ. ಅದು ನೆನಪಿರ್ಲಿ, ಮಿಸ್ ಮಾಡ್ಕೋಬೇಡಿ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.